ಇವಾಗ ರಾಜ್ಯ Bjp ಎಲ್ಲ ನಾಯಕರು ಇಲ್ಲಿ ವೇದಿಕೆಯಲ್ಲಿದ್ದಾರೆ. ಆದ್ರೂ ಕೂಡ ಕೇಂದ್ರದಲ್ಲಿ Bjp ಸರ್ಕಾರ ಇದ್ರೂ ಕೂಡ ಕೇಂದ್ರದ ತನಿಖಾ ಸಂಸ್ಥೆಗಳಿಗೆ ಯಾಕೆ ಆಗ್ರಹ ಮಾಡ್ತಾ ಇಲ್ಲ ಅಂತ?
ಇ ಡಿ ಈಗಾಗಲೇ ಬಂದಿದೆ, ಇವರ ಅಕೌಂಟ್ಗಳಿಗೆ ಏನೇ ಯಾವ ರೀತಿಯಲ್ಲೆಲ್ಲ ಹಣ ಬರ್ತಾ ಇದೆ, ಯಾರು ಇದರ ಹಿಂದೆ ಇದ್ದಾರೆ ಅಂತೇಳಿ ಇ ಡಿ ತನಿಖೆ ಮಾಡ್ತಾ ಇದೆ.
ಇದು ನೋಡಿ, ಹಿಂದೂ ಸನಾತನ ಧರ್ಮಕ್ಕೆ ಧಕ್ಕೆ ತರುವಂತ ಕೆಲಸ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಅದರ ವಿರುದ್ಧ ಅದರ ವಿರುದ್ಧ ನಾವು ಒಂದು ಸಾವಿರ ಜನ ಬಂದಿದ್ದೀವಿ ಹುಮ್ನಾಬಾದ್ನಿಂದ.
ನಮ್ಮ ಅಭಿಪ್ರಾಯದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇವಸ್ಥಾನಗಳ ವಿರುದ್ಧ, ನಮ್ಮ ನಂಬಿಕೆಗಳ ವಿರುದ್ಧ, ನಮ್ಮ ಶ್ರದ್ಧಾ ಕೇಂದ್ರಗಳ ವಿರುದ್ಧ ಒಂದು ಸಂಘಟಿತವಾದಂತಹ ವ್ಯವಸ್ಥಿತವಾದಂತಹ ಷಡ್ಯಂತ್ರ ನಡೀತಾ ಇದೆ. ನಮಸ್ತೆ.
ಸರ್, ಇವಾಗ ಇವತ್ತು ಇಷ್ಟು ಬೃಹತ್ ಸಂಖ್ಯೆಯಲ್ಲಿ ಸಮಾವೇಶ ನಡೀತಾ ಇದೆ. ಈ ಷಡ್ಯಂತ್ರದ ಹಿಂದಿನ ಅಥವಾ ಇದು ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಅಂತ?
ನಮ್ಮ ಬೇಡಿಕೆ ಇದೆ, ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಈ ಸಭೆಯ ಮೂಲಕ ತಿಳಿಸಿದ್ದಾರೆ, ಇದನ್ನು ಎನ್ ಐ ಎಗೆ ಕೊಡಬೇಕು ಅಂತ ಹೇಳುವಂಥದ್ದು. ಇದರ ಹಿಂದೆ ಇರುವ ಉದ್ದೇಶ ಏನು ಅಂತ ಹೇಳಿದರೆ, ಬಹ ಮೇಲ್ನೋಟಕ್ಕೆ ಬಹಳ ಸೀಮಿತ ಪ್ರದೇಶಕ್ಕೆ ಸಂಬಂಧಪಟ್ಟ ವಿಷಯ ಅಂತೇಳಿ ಕಂಡರೂ ಇದು ನಮ್ಮ ಅಭಿಪ್ರಾಯದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇವಸ್ಥಾನಗಳ ವಿರುದ್ಧ, ನಮ್ಮ ನಂಬಿಕೆಗಳ ವಿರುದ್ಧ, ನಮ್ಮ ಶ್ರದ್ಧಾ ಕೇಂದ್ರಗಳ ವಿರುದ್ಧ ಒಂದು ಸಂಘಟಿತವಾದಂತಹ ವ್ಯವಸ್ಥಿತವಾದಂತಹ ಷಡ್ಯಂತ್ರ ನಡೀತಾ ಇದೆ. ಕೇವಲ ಇಲ್ಲಿಯ ಒಂದು ಎರಡು ಮೂರು ಜನ ನಮ್ಮ ಮೇಲೆ ಕಾಣ್ತಾ ಇದ್ದಾರೆ. ನಮ್ಮ ಆಗ್ರಹ ಇರುವಂಥದ್ದು ಇದರ ಹಿಂದೆ ಯಾರೆಲ್ಲ ಇದ್ದಾರೆ, ಈ ರೀತಿಯ ಷಡ್ಯಂತ್ರದ ಹಿಂದೆ ಯಾರೆಲ್ಲ ಇದ್ದಾರೆ. ಈಗಾಗಲೇ ಹೇಳಿರುವ ರೀತಿಯಲ್ಲಿ ದೆಹಲಿಗೆ ಹೋಗಿದ್ದಾರೆ, ಅವರ ಅಕೌಂಟ್ಗಳಿಗೆ ಹಣ ಬಂದಿದೆ. ಬರೀ ಒಂದು ರಾಜ್ಯ ಅಲ್ಲ, ಬೇರೆ ಬೇರೆ ರಾಜ್ಯದವರು ಇದರ ಜೊತೆಗೆ ಸೇರಿಕೊಂಡಿದ್ದಾರೆ, ಎಡಚರರು ಸೇರಿಕೊಂಡಿದ್ದಾರೆ, ಒಂದು ಕಡೆಯಿಂದ ಎಸ್ ಡಿ ಪಿ ಐಯವರು ಮಾತಾಡ್ತಾ ಇದ್ದಾರೆ. ಇದೆಲ್ಲ ನೋಡುವಾಗ ಒಂದು ರೀತಿಯಲ್ಲಿ ಭಾರತವನ್ನು ಅಸ್ಥಿರಗೊಳಿಸುವ ದೃಷ್ಟಿಯಲ್ಲಿ ಭಾರತೀಯ ಶ್ರದ್ಧಾ ಕೇಂದ್ರದ ವಿರುದ್ಧವೇ ಒಂದು ದೊಡ್ಡ ಷಡ್ಯಂತ್ರ ಆಗ್ತಾ ಇದೆ. ಕೇವಲ ಧರ್ಮಸ್ಥಳ ಅಂತ ಹೇಳಿ ಎಲ್ಲ ನಾವು ನೋಡಿದ್ದೇವೆ, ತಿರುಪತಿ, ಜಗ್ಗಿ ವಾಸುದೇವರ ಕಡೆ, ಶಬರಿಮಲೆ, ಈ ರೀತಿಯಲ್ಲಿ ಭಾರತದ ಸಂಸ್ಕೃತಿಯನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಶ್ರದ್ಧಾ ಕೇಂದ್ರದ ಕೊಡುಗೆ ಬಹಳ ದೊಡ್ಡದಿದೆ. ಲಕ್ಷಾಂತರ ಜನ, ಕೋಟ್ಯಾಂತರ ಜನ, ಧರ್ಮಸ್ಥಳವೇ ತಗೊಳ್ಳಿ, ಎಷ್ಟು ದೊಡ್ಡ ರೀತಿಯಲ್ಲಿ ಎಲ್ಲರ ಶ್ರದ್ಧಾ ಕೇಂದ್ರ ಇದು. ಹಾಗಾಗಿ ಇದರ ಹಿಂದೆ ಇರುವ ವ್ಯವಸ್ಥಿತ ಷಡ್ಯಂತ್ರದ ವಿರುದ್ಧ ಇವತ್ತಿನ ಈ ಸಭೆ, ಈ ಧರ್ಮಸ್ಥಳ ಚಲೋ ನಮ್ಮದು ಆಗ್ರಹ ಇದೆ. ಎನ್ ಐ ಎ ಮೂಲಕವೇ ಎಲ್ಲ ಇದರ ಹಿಂದೆ ಯಾರಿದ್ದಾರೆ ಅವರನ್ನು ಏನು ಬೇರು ಸಹಿತ ಗುರುತಿಸಬೇಕು ಅಂತ ಹೇಳುವಂಥದ್ದು, ಮತ್ತು ಇನ್ನು ಮುಂದೆ ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಮುಟ್ಟಿದರೆ ಜೋಕೆ ಅಂತ ಹೇಳುವಂತಹ ಸಂದೇಶ ಇದರಿಂದ ಹೋಗಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಆಶಯ.
ಸರ್, ಇವಾಗ ರಾಜ್ಯ Bjp ಎಲ್ಲ ನಾಯಕರು ಇಲ್ಲಿ ವೇದಿಕೆಯಲ್ಲಿದ್ದಾರೆ. ಆದ್ರೂ ಕೂಡ ಕೇಂದ್ರದಲ್ಲಿ Bjp ಸರ್ಕಾರ ಇದ್ರೂ ಕೂಡ ಕೇಂದ್ರದ ತನಿಖಾ ಸಂಸ್ಥೆಗಳಿಗೆ ಯಾಕೆ ಆಗ್ರಹ ಮಾಡ್ತಾ ಇಲ್ಲ ಅಂತ?
ನಾವು ಇಲ್ಲಿ ಈಗ ಅದನ್ನು ಎನ್ ಐ ಎ ಅಂತ ಹೇಳಿದರೆ ಅದು ಕೇಂದ್ರದ್ದೇ, ನಮ್ಮ ಕಡೆಯಿಂದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಬರೆದಿದ್ದಾರೆ ಈಗಾಗಲೇ, ಇ ಡಿ ಈಗಾಗಲೇ ಬಂದಿದೆ. ಇವರ ಅಕೌಂಟ್ಗಳಿಗೆ ಏನೇ ಯಾವ ರೀತಿಯಲ್ಲೆಲ್ಲ ಹಣ ಬರ್ತಾ ಇದೆ, ಯಾರು ಇದರ ಹಿಂದೆ ಇದ್ದಾರೆ ಅಂತೇಳಿ ಇ ಡಿ ತನಿಖೆ ಮಾಡ್ತಾ ಇದೆ. ಮತ್ತು ಒಂದು ಕಡೆಯಿಂದ ನಮ್ಮದು ಎಸ್ ಐ ಟಿಗೂ ವಿರೋಧ ಇಲ್ಲ. ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ, ಮಾಡಬೇಕು, ಇದಕ್ಕೊಂದು ತಾರ್ಕಿಕ ಕೊನೆ ಹಾಡಬೇಕು. ಶ್ರದ್ಧೆಯಲ್ಲಿರುವ ಎಲ್ಲ ಭಕ್ತರಿಗೂ ಸಮಾಧಾನ ಸಿಗುವಂತಹ ರೀತಿಯಲ್ಲಿ ಈಗ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿಯ ದಯೆಯಲ್ಲಿ ಇವರ ಷಡ್ಯಂತ್ರದ ಒಂದೊಂದೇ ಭಾಗ ಮೇಲೆ ಬರ್ತಾ ಇದೆ. ಜನರಿಗೆ ಇದರ ವಿಷಯ ಗೊತ್ತಾಗ್ತದೆ.
ಅರ್ಥ ಆಗ್ತಾ ಇದೆ.
ಆ ಕಾರಣಕ್ಕೆ ಇಡೀ ರಾಜ್ಯದ ಜನತೆ ಇವತ್ತು ನಾವು ಧರ್ಮಸ್ಥಳದ ಜೊತೆಗಿದ್ದೇವೆ ಅಂತೇಳಿ ಬಂದಿದ್ದಾರೆ.
ಅಂದ್ರೆ ಹಿಂದೂ ಧಾರ್ಮಿಕ ಕ್ಷೇತ್ರ ಅಥವಾ ಹಿಂದೂಗಳನ್ನು ವಿಭಜನೆ ಮಾಡುವಂತ ಒಂದು ಷಡ್ಯಂತ್ರ ಅಂತ.
ಒಂದು ಏನು ಅಂತ ಹೇಳಿದ್ರೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರಿಗೆ ಕಾಂಗ್ರೆಸ್ ಪಾರ್ಟಿಗೆ ಇಲ್ಲಿ ಯಾವುದೇ ರೀತಿಯ ಅವಕಾಶ ಸಿಗ್ತಾ ಇಲ್ಲ. ಇದನ್ನು ಹೇಗೆ ಮಾಡೋದು? ಹಿಂದೂಗಳನ್ನು ವಿಭಜನೆ ಮಾಡಿದರೆ ಗೆಲ್ಬೋದು ಅಂತ ಹೇಳುವಂತಹ ಒಂದು ಷಡ್ಯಂತ್ರ ಇದರಲ್ಲಿ ಇದೆ. ಆದರೆ ನಮ್ಮ ಜನರು ಬಹಳ ಬುದ್ಧಿವಂತರು ಮತ್ತು ಜಾಗೃತರಾಗಿದ್ದಾರೆ. ಈ ಷಡ್ಯಂತ್ರವನ್ನು ಅರಿತುಕೊಂಡಿದ್ದಾರೆ ಮತ್ತು ಇದಕ್ಕೆ ತಕ್ಕ ಉತ್ತರವನ್ನು ಮುಂದಿನ ದಿನಗಳಲ್ಲಿ ಕೊಡ್ತಾರೆ ಕೂಡ. ಭಾರತ ಇವತ್ತು ಬದಲಾಗಿದೆ. ಹಿಂದುತ್ವ ಅಂತ ಹೇಳುವಂಥದ್ದು, ಹಿಂದೂ ಭಾವನೆ ಬಹಳ ಒಳ್ಳೆಯ ರೀತಿಯಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಜಾಗೃತ ಆಗ್ತಾ ಇದೆ. ರಾಮ ಮಂದಿರ, ಕಾಶಿ ಎಲ್ಲ ಕಡೆಯೂ ಹಿಂದುತ್ವದ ಭಾವನೆ ಹೇಳ್ತಾ ಇದೆ. ಹಾಗಾಗಿ ನಮ್ಮತನ ಯಾವುದು ಅಂತ ಹೇಳುವಂಥದ್ದು ನಮಗೆ ಗೊತ್ತಾಗಿದೆ. ಈ ರೀತಿಯ ಷಡ್ಯಂತ್ರಗಳಿಗೆ ನಾವು ಸೋಲುವುದೂ ಇಲ್ಲ. ನಾವು ಇದಕ್ಕೆ ಸರಿಯಾದ ಉತ್ತರವನ್ನು ಹಿಂದೂ ಸಮಾಜ ಒಟ್ಟಾಗಿ ಕೊಡ್ತದೆ.
ಸರಿ, ಇವಾಗ ಕೊನೆಯದಾಗಿ ಇಂಥ ಷಡ್ಯಂತ್ರಗಳಿಂದ ಭ ಕ್ಷೇತ್ರಕ್ಕೆ ಬರುವ ಭಕ್ತರ ಸಂಖ್ಯೆ ಏನಾದರೂ ಕಡಿಮೆ ಆಗಿದೆ ಅಂತ ಹೇಳಿ?
ಆಗುದಿಲ್ಲ ಇವರೇ. ನೋಡಿ, ಇನ್ನು ಕೆಲವು ದಿನಗಳಲ್ಲಿ ಮೊದಲು ಬರ್ತಿದ್ದಂತಹ ಎರಡು ಪಟ್ಟು ಭಕ್ತರು ಬರ್ತಾರೆ. ಯಾಕೆಂತ ಹೇಳಿದ್ರೆ ಜನರಿಗೆ ಭಾವನೆ ಕೂಡಲೇ ಅರ್ಥ ಆಗ್ತದೆ. ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳುವ ಕಾರಣಕ್ಕೆ ಎರಡು ಪಟ್ಟು ಜನ ಬರ್ತಾರೆ. ನಾವು ನಿರೀಕ್ಷೆ ಮಾಡಿದಕ್ಕಿಂತ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದಾರೆ, ಮುಂದೆಯೂ ಬರ್ತಾರೆ.
ಸರ್, ಇವಾಗ ಸಮಾವೇಶಕ್ಕೆ ತಾವು ಎಲ್ಲಿಂದ ಬಂದಿದ್ದೀರಿ ಸರ್?
ನಮಸ್ತೆ, ನಾವು ಬೀದರ್ ಜಿಲ್ಲೆಯಿಂದ ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನಿಂದ ಡಾಕ್ಟರ್ ಸಿದ್ಧಲಿಂಗಪ್ಪ ಪಾಟೀಲ್ ಅವರ ಶಾಸಕರು, ನಮ್ಮ ಹುಮನಾಬಾದ್ ಕ್ಷೇತ್ರ ಶಾಸಕರು ಅವರು ಈ ಧರ್ಮ ಧರ್ಮಸ್ಥಳಕ್ಕಾಗಿ ಧರ್ಮಯುದ್ಧದ ಪರವಾಗಿ ಇದಕ್ಕೆ ಬೆಂಬಲ ಸೂಚಿಕೊಳ್ಳೋಕ್ಕೆ ನಾವೆಲ್ಲ ಬಂದಿದ್ದೀವಿ. ನಾವು ಇನ್ನೂ ಹನ್ನೆರಡು ನೂರು ಕಿಲೋಮೀಟರಿಂದ ಬಂದಿದ್ದೀವಿ ನಾವು. ಇದು ನೋಡಿ, ಹಿಂದೂ ಸನಾತನ ಧರ್ಮಕ್ಕೆ ಧಕ್ಕೆ ತರುವಂಥ ಕೆಲಸ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ. ಅದರ ವಿರುದ್ಧ ಅದರ ವಿರುದ್ಧ ನಾವು ಒಂದು ಸಾವಿರ ಜನ ಬಂದಿದ್ದೀವಿ ಹುಮ್ನಾಬಾದ್ನಿಂದ.
ಬೀದರಿಂದ ಒಂದ್ ಸಾವಿರ ಜನ ಬಂದಿದ್ದೀರಿ ತಾವು.
ಬೀದರ್ ಇಲ್ಲ ಸರ್, ಬೀದರಿಂದ ಹೆಚ್ಚಿಗೆ ಜನ ಬಂದಿದ್ದಾರೆ. ಸ್ಪೆಷಲಿ ಹುಮ್ನಾಬಾದ್ ತಾಲೂಕಾ ಹುಮ್ನಾಬಾದ್ ತಾಲೂಕಾ ಡಾಕ್ಟರ್ ಸಿದ್ಧಲಿಂಗಪ್ಪ ಪಾಟೀಲ್ ಅವರು ಸುಮಾರು ಸಾವಿರ ಜನವನ್ನು ಕರ್ಕೊಂಡು ಬಂದಿದ್ದಾರೆ ಅವರು ಈ ಪ್ರತಿಭಟನೆ ಈ ಪ್ರತಿಭಟನೆಗೆ ಬೆಂಬಲ ಸೂಚಿಸಲಿಕ್ಕೆ.
ಅಂದ್ರೆ ಇವಾಗ ಸರ್, ಇವಾಗ ಷಡ್ಯಂತ್ರದ ಬಗ್ಗೆ ಮಾತಾಡೋದಾದ್ರೆ ಈ ಷಡ್ಯಂತ್ರ ಬಗ್ಗೆ ತಾವು ಭಕ್ತರಾಗಿ ಏನ್ ಹೇಳ್ತೀರಿ?
ನಾವು ಮಂಜುನಾಥ್ ಅವರ ಭಕ್ತಾದಿಗಳಿದ್ದೀವಿ.
ಹಾಗೂ ಸ್- ಲಕ್ಷಾಂತರ ಜನ ಭಕ್ತಾದಿಗಳಿದ್ದಾರೆ. ಇವ್ರಿಗೆ ಮಾನಸಿಕ ಮಾನಸಿಕ ಕುಗ್ಗಿಸುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದಕ್ಕಾಗಿ ನಾವು ಉಗ್ರ ಹೋರಾಟ ಮಾಡ್ತೀವಿ. ಮುಂದೆ ಬರುವಂಥ ಇನ್ನೂ ಹೋರಾಟ ಮಾಡ್ತೀವಿ, ಇನ್ನೂ ಜಾಗೃತ ಮಾಡ್ತೀವಿ. ಅವರೇನೋ ಎಸ್ ಐ ಟಿ ಅಂತ ಮತ್ತೊಂದು ಮತ್ತೊಂದು ಯಾವುದೇ ಎನ್ಕ್ವೈರಿ ಕೊಡ್ತಾರೆ, ಈ ಮಂಜುನಾಥನದಲ್ಲಿ ಅದು ಏನು ನಡೆಯಲ್ಲ ಅಂತ ನಾ ಈ ಮದ್- ಮಾಧ್ಯಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇವಾಗ ತಾವು ಅಷ್ಟು ದೂರದಿಂದ ಬಂದಿದ್ದೀರಿ. ಇವಾಗ ಇಲ್ಲಿ ಆ, ಸ್ಥಳೀಯರಿದ್ದವ್ರಿಗೆ ಗೊತ್ತಿರುತ್ತೆ ಕ್ಷೇತ್ರದಲ್ಲಿ ಏನಾಗುತ್ತೆ ಏನಾಗೋದಿಲ್ಲ ಅಂತೇಳಿ. ತಾವು ದೂರದಿಂದ ಬಂದಿದ್ದೀರಿ. ಈ ಷಡ್ಯಂತ್ರದಿಂದಾಗಿ ತಮ್ಮ ಊರಿನಲ್ಲಿ ಯಾವುದಾದ್ರೂ ಭಕ್ತರಿಗೆ ಯಾವುದಾದ್ರೂ ಪರಿಣಾಮ ಬೀಳ್ತಿದೆಯಾ? ಅಂದ್ರೆ ಧರ್ಮಸ್ಥಳಕ್ಕೆ ಹೋಗೋದೋ ಬೇಡೋ ಆ ರೀತಿ ಗೊಂದಲ ಏನಾದ್ರೂ ಇದೆಯಾ ಸರ್?
ಇಲ್ಲ, ಭಕ್ತಾದಿಗಳ ಬಳಿ ಯಾವಾಗ ಭೀ ಅವ್ರ ಬಳಿ ಈ ಷಡ್ ಈ ಷಡ್ಯಂತ್ರ ವಿರುದ್ಧನೇ ಇದ್ದಿದ್ರು ಅವರು. ಅಂದರೆ ಯಾವುದೋ ಒಂದು ನಮ್ಮ ಹಿಂದೂ ಸನಾತನ ದೇವ್ರ ಮೇಲೆ ಈ ಥರ ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ ಅಂತೇಳಿ, ಇದು ಕಾಂಗ್ರೆಸ್ ಭ್ರಷ್ಟ ಸರ್ಕಾರದ ಆಲೋಚನೆ ಇದೆ ಅಂತೇಳಿ, ಇದು ಕೈ ಹಿಂದಿನ ಕೈವಾಡ ಕಾಂಗ್ರೆಸ್ ಸರ್ಕಾರದ ಇದೆ ಅಂತೇಳಿ ಎಲ್ಲ ಜನ ನಮ್ಮ ಹಳ್ಳಿ ಭಾಗದಲ್ಲಿ ಮಾತನಾಡ್ತಾರೆ ಸರ್.
ಅಂದ್ರೆ ಯಾವುದೇ ರೀತಿಯ ಗೊಂದಲ ಇಲ್ಲ ದೂರದಿಂದ.
ಯಾವುದೇ ರೀತಿಯ ಗೊಂದಲ ಇಲ್ಲ.